ಸರ್ ನಮಸ್ಕಾರ,
ನಮಸ್ಕಾರ.
ತಮ್ಮ ಹೆಸರು?
ಮರಿಮಾದಯ್ಯ.
ಮರಿಮಾದಯ್ಯ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಕೆಂದಳ್ಳಿಯಿಂದ ಬಂದೀವಿ ಸರ್.
ಕೆಂದಳ್ಳಿಯಿಂದ.
ಹ್ಞೂ,
ಯಾವ ಎಲ್ಲಿ ಬರುತ್ತೆ ಅದು?
ಮದ್ದೂರು ತಾಲೂಕೆ.
ಮದ್ದೂರು ತಾಲೂಕೆ.
ಹ್ಞೂ,
ಈಗ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ಜಾತ್ರೆಗೆ?
ಜಾತ್ರೆಗೆ ನಾ ಬಂದಿರೋದು ಒಂದೇ ಇಯರ್ ಇಲ್ಲಿಗೆ.
ಒಂದೇ ಏರು. ಏನ್ ರೇಟ್ ಹೇಳ್ತಿದ್ದೀರಾ
ಹಾಂ, ಒಂದು ಇಪ್ಪತ್ತೈದು ಹೇಳ್ತಾವನೆ.
ಫೈನಲ್ ಅಂದ್ರೆ?
ಫೈನಲ್ಲು ಹೆಚ್ಚು ಕಮ್ಮಿ ಒಂದ್ರ ಮೇಲೆ ಬಂದ್ರೆ ಕೊಟ್ಬಿಡ್ತೀನಿ.
ಹಾ, ಏನೆಲ್ಲಾಗಿದೆ ಏನು?
ಎರಡೆರಡಲ್ಲು.
ಎರಡಲ್ಲ.
ಹ್ಞೂ,
ಏನೇನ್ ಮೇವು ಹಾಕ್ತಿದ್ದೀರಾ?
ಎಲ್ಲ ಬಣುಲ್ ಹಾಕ್ತೀವಿ, ಹೆಸರು ಮೊಸರು ಜೋಳ ಇವೆಲ್ಲ ಹಾಕ್ತಾ ಇದ್ದೀವಿ.
ಹಾ, ಹೌದಾ? ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಹಂಗಾದ್ರೆ?
ಒಂದು ಹೊತ್ತು ಒಂದು ಹದಿನೈದು, ಒಂದು ಇಪ್ಪತ್ತು ಕೊಟ್ಟು ಬಂದು ಕೊಟ್ಬಿಡು.
ಹೌದಾ? ತಮ್ಮ ನಂಬರ್ ಹೇಳ್ತೀರಾ?
ಹಾಂ, number, mobile number
Number number ಹಾ
ನಂಬರ್
ಹೇಳಿ ಹೇಳಿ ನಂಬರ್ ಹೇಳಿ.
ತೊಂಬತ್ನಾಲ್ಕು ನಲವತ್ತೆಂಟು ನಲವತ್ತೆಂಟು ಸೊನ್ನೆ ಐದು ಏಳು ಒಂದು.
ಹಾಂ ಓಕೆ ಓಕೆ thank you.
ಯಾವ ಆಯಿತು?
ವಿಡಿಯೋ ಮಾಡ್ಕೊತಾವ್ರೆ.
ಹಾಂ, ನಮ್ಮದು ಯೂಟ್ಯೂಬ್ ಚಾನಲ್ ನೋಡಿದವರು ಇಷ್ಟ ಇದ್ರೆ ಬಂದು ತಗೊಳ್ಳಿ ಆ ಥರ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ ಸರ್. ಯಾತೇಗೌಡ, ಪಣಕನಾಳಿ,
ಎಲ್ಲಿ ಬರುತ್ತೆ ಇದು?
ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆನೆ.
ಮಂಡ್ಯ ತಾಲೂಕು. ಹಾಂ, ಓಕೆ ಓಕೆ ಫೈನ್. ಈಗ ಮಂಡ್ಯದಿಂದ ಐದು ಕಿಲೋಮೀಟ್ರಾ?
ಮಂಡ್ಯದಿಂದ ನಾನು ಐದು ಕಿಲೋಮೀಟ್ರು. ಹಾಂ,
ಈಗ ಈ ಮದ್ದೂರು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಮ್ಮ ಕಡೆಯಿಂದ ಒಂದು ಹತ್ತು ಜೊತೆ ಇವೆ.
ಹತ್ತು ಜೊತೆ ಬಂದಿದೆಯಾ?
ಬೇರೆವೆಲ್ಲ ಬಂದ ಒಂದು ಮುನ್ನೂರು ಜೊತೆ ಅವೆ.
ನಿಮ್ಮೂರಿಂದ ಎಷ್ಟು ಜೊತೆ ಬಂದಿದೆ?
ನಮ್ಮೂರಿಂದ ನಮ್ಮೂರು ಪಕ್ಕದೆಲ್ಲ ಒಂದು ಹತ್ತು ಜೊತೆ ಬಂದವೆ.
ಹತ್ತು ಜೊತೆ ಬಂದ. ಏನು ಅನಿಸ್ತದೆ ಜಾತ್ರೆ ಬಗ್ಗೆ?
ಜಾತ್ರೆ ಏನೋ ಅನುಕೂಲವಾಗಿ ಐತೆ, ಈ ಮಳೆ ಬೆಳೆ ಇಲ್ವಲ್ಲ, ಅದೇ ವ್ಯವಸ್ಥೆ ತೊಂದರೆ ಆಗಿರೋದು.
ಹಾಂ, ಏ ಅಂದರೆ ಈಗ ರೈತರಿಗೆ ಮಳೆ ಬೆಳೆ ಇಲ್ಲ, ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಅಂತೀರಾ?
ಹಾ ಹಾ
ಈಗ ಹಸುಗೆಲ್ಲ ಏನು ಮೇವು ಎಲ್ಲ ಏನೇನು ಹಾಕ್ತಿದ್ರ?
ಮೇವ್ ಹಾಕ್ತಿವಿ. ಬೆಳಿಗ್ಗೆ ಹೊತ್ತು ಉಳ್ಳಿ ಬೇಯಿಸ್ಕೊಡ್ತೀವಿ, ಮೂರ್ಕು ಒಂದೊಂದು ಸೇರ.
ಹ್ಞೂ
ಆ, ಸಂಜೆ ಹೊತ್ತು ಮಾಮೂಲಿ ರವೆ ಬೂಸ, ಕಡಲೆ ಹೊಟ್ಟು, ಜೋಳದ ನುಚ್ಚು,
ಹಾಂ ಹಾಂ, ಒಣಲ್ಲ.
ಆ ಒಣಲು.
ಈಗ ನೀವು ಕೈಲಿ ಇಟ್ಕೊಂಡಿರೋದು ಜೋ ಜೋಡಿನಾ?
ಹಾ, ಇವು ಜೋಡಿ.
ಏನು ಅಲ್ಲಾಗಿದೆ ಇದಕ್ಕೆ?
ಎಲ್ಲ ಆಗಿಲ್ಲ ಸರ್, ಇವು ಹಾಲಲ್ಲು.
ಅಲ್ಲಾಗ ಹಾಲಲ್ಲ,
ಹಾ, ಅಲ್ಲಾಗಿಲ್ಲ.
ಹತ್ರದಿಂದ ತೆಗಿ, ಹತ್ರ ಹತ್ರ
ಏನು
ಹಾಲಲ್ಲ.
ಹಾ, ಹಾಲಲ್ಲು. ಅಲ್ಲಾಗಬೇಕು ಅಂದ್ರೆ ಇನ್ನೂ ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳು ಬೇಕು.
ಈಗ ಏನು ರೇಟ್ ಹೇಳ್ತಿದ್ರ ಇದಕ್ಕೆ?
ನೀವು ಕೇಳಿದ್ರು ಒಂದು ಎಂಬತ್ತು ಕೇಳೋರೆ, ಎರಡು ಇಪ್ಪತ್ತರ ಗಂಟೆ ಕೊಡೋದು ಬೇಡ ಅಂತೀವಿ ಇವ.
ಹಾಂ ಹಾಂ, ಎರಡು.
ಅದು ಎಂಬತ್ತೈದು ಕೇಳೋರೆ.
ಅದು ಒಂಟಿನ? ಅದು ಬೀಜದವ್ರೆ.
ಹಾ, ಒಂಟಿ ಅದು ಬೀಚ್ ಜೋರಿ. ಹಾ, ಇಲ್ಲ, ಇನ್ನೂ ಮಾಡ್ಸಿಲ್ಲ ಅದು, ಓರಿ ಬಿಟ್ಟಿವಿ.
ಗಿಡ ಮಾಡ್ತಿದ್ರ ಇಲ್ವಾ? ಬಿತ್ತನೆಗೆ ಅಂತನಾ?
ಹಾ, ಬಿತ್ತನೆಗೆ ಏನ್ ಬಿಟ್ಟಿರೋದು
ಅದು ಏನು ರೇಟ್ ಹೇಳ್ತಿದ್ದೀರಾ?
ಅದು ತೊಂಬತ್ತೈದು ಸಾವಿರ ಗಂಟೆ ಮುರುವಾನ್ ಮಾಡಿದಾರ, ಎಂಬತ್ತೈದು ಕೇಳೋರದ.
ಹಾಂ, ಎಂಬತ್ತೈದು ಕೇಳೋರ.
ಹಾ,
ಇದು ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಎರಡು ಹೊತ್ತಿಗೆ ಬಂದ್ರೆ ಬಿಟ್ಬಿಡ್ತೀವಿ.
ಎರಡು ಹೊತ್ತಿಗೆ ಬಂದರೆ ಬಿಡ್ತೀರಾ? ತಮ್ಮ ನಂಬರ್ ಹೇಳ್ತೀರಾ? ನಂಬರ್?
ಹಾ, number seven six seven six four eight nine seven double nine.
Okay, thank you.
Thank you sir.
Phone ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಈ ಕಡೆ.
ಹಾ ಹಾ ಒಂದೇ ನಿಮಿಷ ಒಂದೇ ನಿಮಿಷ ಮಾತಾಡ್ತೀನಿ. ಕಾಲಿನ ಕಾಲಿನ ಇಲ್ಲಿ ಇದು ಮಾಡ್ತಿದ್ರಾ?
ಮೋಸ ಮಾಡಕ್ ಹೋಗೋದಿಲ್ಲ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್, ಕೃಷ್ಣಪ್ಪ ಅಂದ್ಬಿಟ್ಟು
ಎಲ್ಲಿಂದ ಬರ್ತಾ ಇದ್ದೀರಾ? ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್. ನಮ್ಮ ಉಪ್ಪಿನಕೆರೆ, ಮದ್ದೂರು ತಾಲೂಕು ಉಪ್ಪಿನಕೆರೆ.
ಮದ್ದೂರು ತಾಲೂಕು ಉಪ್ಪಿನಕೆರೆ. ಏನ್ ಅನ್ಸ್ತದೆ ಜಾತ್ರೆ, ಏನ್ ಅನ್ಸ್ತದೆ?
ಸರ್, ಜಾತ್ರೆ ಚೆನ್ನಾಗಿ ಇಂಪ್ರೂವ್ ಆಗಿತ್ತು. ಈಗ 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 ಸ್ವಲ್ಪ ಕಮ್ಮಿ ಆಗ್ಬಿಡ್ತು.
ಹಾ
ದನಗಳು ಒಳ್ಳೊಳ್ಳೆ ದನ ಸೇರ್ತದೆ ಹಿಂದೆ ಎಲ್ಲ.
ಹಾ ಈಗ ಈಗ ಸ್ವಲ್ಪ ಕಳೆ ಕಮ್ಮಿ ಆಗ್ಬಿಟ್ಟೈತಾ?
ಹಾಗಾಗಿ ಹಾಗಾಗಿ ಈಗ ಸ್ವಲ್ಪ ಕಳೆ ಕಮ್ಮಿ ಆಗ್ಬಿಟ್ಟಿದೆ ಸರ್ ಈಗ.
ಈಗ ಮೊದ್ಲಿನ ತರ ಜಾತ್ರೆ ನಡಿಬೇಕಂದ್ರೆ ಏನ್ ಮಾಡ್ಬೇಕು ನಿಮ್ ಪ್ರಕಾರ?
ಸರ್, ಈಗ ಎಲ್ಲ ಸೇರಿ ಒಗ್ಗಟ್ಟಲ್ಲಿ ರೈತರು ಸೇರಿ ಎಲ್ಲ ಇಂಪ್ರೂವ್ ಮಾಡಿಸ್ಬೇಕು ಸರ್ ಅಂತ
ಹಾ ರೈತರೆಲ್ಲ ಸೇರ್ಸಿ ಇಂಪ್ರೂವ್ ಮಾಡ್ಬೇಕಾ?
ಇಂಪ್ರೂವ್ ಮಾಡಿಸಿ ಮುಂದೆ ಮುಂದೆ ಇದಕ್ಕೆ ಚೆನ್ನಾಗಿ ಇಂಪ್ರೂವ್ ಮಾಡಿಸಿ ಇದಾಗಿ ಹೋಗಿ ಮಾಡ್ಬೇಕು ಸರ್ ಅಂತ.
ಹಾ ಈಗ ನೀವು ಎಷ್ಟು ಎಷ್ಟು ಜೊತೆ ಏರ್ಗಳು ಕರ್ಕೊಂಡು ಬಂದಿದ್ರ?
ಸರ್, ನಾವು ಈಗ ಒಂದು ಎರಡು ಜೊತೆ ತಗೊಂಡು.
ಒಂಟಿ.
ಹಾಂ, ಒಂದು ಸರ್, ಅಲ್ಲಾಗಲಿಲ್ಲ ಇನ್ನೂ ಇದು ಹಾಲಲ್ಲು.
ಏನೆಲ್ಲ ಆಗೈತೆ? ಹಾಲಲ್ಲು. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್, ಇದು ಅರವತ್ತೈದು ಸಾವಿರ ಹೇಳ್ತೇವೆ.
ಐವತ್ತೈದು.
ಹಾಂ
ಬಿತ್ತನೆ ಊರಿನ ಇದು?
ಹಾಂ, ಬಿತ್ತನೆ ಮಾಡಿ ಸರ್.
ನೀವು ಮನೆಯಲ್ಲಿ ಇದ್ಬಿಟ್ಟು ಬೇರೆ ಏನಾದ್ರು ಸಾಕಿದ್ದೀರಾ?
ಹಾಂ, ಇಲಾಖೆ ಹಸ್ಕೊಳ್ಳೋವೆ, ನಾಟಿ ಹಸ್ಕೊಳ್ಳೋವೆ.
ನಾಟಿ ಹಸ್ಗಳೈತೆ.
ಹಾಂ ಸರ್, ಇದಕ್ಕೆ ರವೆ ಬೂಸ, ಗಂಜಿ, ಹಾಲು,
ಏನೇನು ಮೇವು ಹಾಕ್ತೀರಾ? ಹಾಂ ಹಾಂ ಮೊಟ್ಟೆ ಎಲ್ಲ ಹಾಕ್ತೀರಾ?
ಹಾಂ, ಮೊಟ್ಟೆನೂ ಹಾಕ್ತೀವಿ ಸರ್.
ಸರಿ ಸರಿ. ಈಗ ಐವತ್ತೈದು ಫೈನಲ್ಲು?
ಹಾಂ ಸರ್, ಕೊಡೋದು ಒಂದು ಐವತ್ತು ಸಾವಿರ ಕೊಡು.
ಏ ನೈಂಟಿ ನೈಂಟಿ ಟಿ ಎಲ್ಲ. ಅಣ್ಣ ನಮಸ್ಕಾರ, ಎಲ್ಲಿಂದ ಬರ್ತಿದ್ದೀರಾ?
ಅಣ್ಣ ನಮಸ್ಕಾರ. ಮದ್ದೂರು ತಾಲೂಕು ಅಪ್ಪವಳ್ಳಿ ಹೆಗ್ಡೆದೊಡ್ಡಿ ಬೆಸಗಳಿ ಪಕ್ಕ.
ಬೆಸಗರಳ್ಳಿ ಪಕ್ಕ. ಈಗ ಮದ್ದೂರಮ್ಮನ ಜಾತ್ರೆಗೆ ಬಂದಿದ್ದೀರಲ್ವಾ, ಏನ್ ಅನ್ಸ್ತಾ ಇದೆ?
ಹೌದು ಹೌದು, ಈ ಸರಿ ಬಂದಿದ್ದೀವಿ. ನಿನ್ನೆ ಬಂದೀವಿ. ಈಗ ಏನು ದನಗಳನ್ನೇ ಜಾಸ್ತಿ ಇಲ್ಲ, ಹುಲ್ಲು ಅಭಾವ, ನೀರಿನ ತೊಂದರೆಯಿಂದೆಲ್ಲ ದನಗಳೆಲ್ಲ ಕಮ್ಮಿ ಆಗ್ಬಿಟ್ಟವೆ.
ಹಾ ಹಾ
ಆದ್ರೆ ನಾವು ಸರಾಸರಿ ಎರಡೇರು ಹಾಕೊ ಬರ್ತದೆ, ಈ ಸರಿ ಒಂದೇ ಜೊತೆ.
ಹಾ
ಏನು ವ್ಯಾಪಾರ ಆಗ್ತದೆ ಅನ್ನೋದು ಜಾತ್ರೆಗೆ ಅನ್ನೋದು ಒಂದು ಖುಷಿಗೆ ಬಂದಿದ್ದೀವಿ ಅಷ್ಟೇ.
ಅದು ಜಾತ್ರೆ ಖುಷಿಗೋಸ್ಕರ ಬಂದಿದ್ರ.
ಹೌದು ಹೌದು ಹೌದು.
ಈಗ ಎಷ್ಟು ಒಂದ್ ಜೊತೆ ಕರ್ಕೊಂಡ್ ಬಂದಿದ್ರಾ?
ಅವನ ಜೊತೆ ಹಾಲಲ್ಲವು ಹಾಲಲ್ಲು ಇವು ಅರವತ್ತು ಸಾವಿರ ಹೇಳ್ತಾವೆ.
ಹಾಲಲ್ಲ. ಏನ್ ರೇಟ್ ಹೇಳ್ತಾ ಇದ್ದೀರಾ? ಅರವತ್ತು. ಫೈನಲ್
ಒಂದು ಐವತ್ನಾಲ್ಕು ಐವತ್ತೈದು ಬಂದು ಕೊಟ್ಬಿಡ್ತೀವಿ.
ಐವತ್ನಾಲ್ಕು ಐವತ್ತೈದು. ಮನೆಯಲ್ಲಿ ಮೇವೆಲ್ಲ?
ಅದೇ ಒಣಹುಲ್ಲು, ಜೋಳದ ನುಚ್ಚು, ರವೆ ಬೂಸ ಕೊಡ್ತೀವಣ್ಣ.
ಹಾ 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 ಇದೆಲ್ಲ ಹಾಕ್ತಾ ಇದ್ದೀರಾ?
ಹೌದು ಹೌದು.
ಸರಿ ಸರಿ, ನಂಬರ್ ಹೇಳ್ಬಿಡ್ತೀರಾ?
ಏಯ್ಟ್ ಒನ್ ನಿಮ್ಮ ಟಿ ವಿಲಿ ಐತಲ್ಲ, eight one two three three five eight two seven four.
ಹಾ ಇದು ಕರ್ನಾಟಕ ಗೌರ್ಮೆಂಟ್ ಇದು KANNADA MADHYAMA KRUSHI ನಂದು ಕುಮಾರಿ. ನಾವೇನೋ ರೈತರಿಗೂ ಒಳ್ಳೇದಾಗ ಆಯ್ತಾ? ಹಾ ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸ್ವಾಮಿ. ತಮ್ಮ ನಮ್ಮ ಹೆಸರು ಓರಿ ಚಿಕ್ಕಣ್ಣ ಅಂತ ಸರ್.
ಓರಿ ಓ ಹಾ,
ಓರಿ ಚಿಕ್ಕಣ್ಣ, ನಮ್ಮ ತಂದೆ ಹೆಸರು ಹುಲಿ ಚಿಕ್ಕಯ್ಯ. ಅದಕ್ಕೆ ನಮ್ಮನ್ನ ಇವತ್ತು ನನ್ನ ಹೆಸರು ಕರಿತಾ ಇಲ್ಲ, ಹುಲಿ ಚಿಕ್ಕಣ್ಣ ಅಂತ ಕರಿತಾವ್ರೆ ಸ್ವಾಮಿ. ನಮ್ಮ ಅಪ್ಪನ ಹೆಸರನ್ನೇ ಹಿಡಿತಾ ಇಟ್ಕೊಂಡು.
ಯಾವ ಊರು ತಮ್ಮದು?
ನಾವಿಲ್ಲಿ ರಾಮನಗರ ಏಳು ಕಿಲೋಮೀಟ್ರು, ಕೆಂಗಲ್ಲು ಮೂರ್ ಕಿಲೋಮೀಟ್ರು ಮಧ್ಯ, ಹಾ ದೇವ್ರ ದೊಡ್ಡಿ ಅಂತ
ಹಾ, ಓ ರಾಮನಗರ ಚನ್ನಪಟ್ಟಣ ಮಧ್ಯ. ಓಕೆ, ಮನೆಯಲ್ಲಿ ಎಷ್ಟು ಜೊತೆ ಏರ್ಗಳಿಟ್ಟಿದ್ದೀರಾ ಮನೆಯಲ್ಲಿ?
ಸ್ವಾಮಿ. ನಾವು ದನ ಒಂದು ಐದು ಹೊಸ ಒಳ್ಳೆ hallikar ರಸ ಮಡಗಿವಿ, ಎರಡು ಹೋರಿ ಮಡಗಿವಿ.
ಹಾ ಹಾ ಹಾ,
ಆಮೇಲೆ ಈ ಒಂದ್ ಮೂರ್ ಕರುಗಳು ಇದ್ದಾವ, ಇವು ಹೊಡ್ಕೊಂಬಂದ ಜಾತ್ರೆ.
ಬಿತ್ತನೆ ಓರಿನಾ?
ಹಾ ಹಾ ಬಿತ್ತನವರಿ ಬಿತ್ತನವರಿ.
ಬಿತ್ತನೆ ಓರಿ. ಓಕೆ, ಏನು ರೇಟ್ ಹೇಳ್ತಿದ್ದೀರಾ ಇದಕ್ಕೆ?
ಯಾವಕ್ಕೆ ಇವು ಕೊಟ್ಟೋದ ಸರ್, ಕೊಟ್ಟೋದು.
ಇವಕ್ಕೆ? ಹಾ, ಕೊಂಡೋಡ್.
ಹಾ ಕೊಟ್ಟೋದು ಕೊಟ್ಟೋದು.
ಓಕೆ, ಏನೇನು ಮೇವು ಹಾಕ್ತೀರಾ ಮನೆಯಲ್ಲಿ?
ನಾವು ಮನೆಯಲ್ಲಿ ಉಳ್ಳಿ, ಆಮೇಲೆ ಡಿಲಕ್ಸು ರವೆ ಬೂಸ, ಮೆಂತ್ಯ, ರವೆ ರವೆ ಹಾಕ್ತಿವಿ.
ಹ್ಞೂ ಹ್ಞೂ
ರವೆ ಇವು ಈ ಟೈಮ್ ಹಾಕಲ್ಲ, ಸ್ವಲ್ಪ ಧಗೆ ಜಾಸ್ತಿ.
ಓಕೆ, ಈಗ ಇದು
ಮಳೆ ಹುಯ್ದು ತಂಪಾದ್ರೆ ರವೆನೂ ಹಾಕ್ತಿವಿ.
ಹಾಂ
ಅಲ್ಲಿಂದ ಡಿಲಕ್ಸ್ ಬೂಸ, ಮೆಂತ್ಯ, ಉಳ್ಳಿ ಎಲ್ಲಾನು ಒಳ್ಳೆ ಗಟ್ಟಿ ಸಾಮಾನು ಹಾಕ್ತೀವಿ ಸರ್.
ಈಗ ಹಾಂ ಹಾಂ ಈಗ ಬಿತ್ತನೆ ಹೋರಿ ಅಂದ್ರಲ್ಲ, ಎಷ್ಟು ಚಾರ್ಜ್ ಮಾಡ್ತೀರಾ?
ಅದಕ್ಕೆ ನಾವು ಒಂದ್ಕೆ ಒಂದ್ ಸಾವಿರ ಮಾಡೀವಿ, ಒಂದ್ಕೆ ಆರ್ನೂರು ಮಾಡೀವಿ ಸರ್.
ಹಾಂ,
ಅದು ದೊಡ್ಡ ದುಡ್ಡು.
ದೊಡ್ಡ ದೊಡ್ಡಗೆ ಒಂದು ಸಾವಿರನಾ?
ಮೂರ್ ತಿಂಗಳ ಕರಿನಲ್ಲಿ ಮೂರ್ ಮೂರ್ ಲಕ್ಷಕ್ಕೆ ತಗೊಂಡಿದ್ದು ಹೊಸ ಕರವ.
ಹಾಂ, ಓಕೆ,
ಅದಿವತ್ತು ನಮ್ಗೆ ಹಸಿಗ್ಬುಡಲ್ಲಿ ಏಜ್ಗೆ ಸ್ವಲ್ಪ ಹೆಚ್ಚು ಕಮ್ಮಿ ಎಂಟು ಏಳೆಂಟು ಸಾವಿರಕ್ಕೆ ಏಳೆಂಟು ಲಕ್ಷಕ್ಕೆ ನಿಂತದ ಅದು.
ಹಾಂ, ಓಕೆ ಓಕೆ.
ಅದಕ್ಕೆ ಅದಕ್ಕೆ ಬೆಲೆ ಜಾಸ್ತಿ ಮಾಡೀವಿ ಸರ್ ಹಸಿಗೆ.
ನಂಬರ್ ಹೇಳ್ತೀರಾ ತಮ್ಮದು?
ಹಾ phone number ಮಗ, ಫೋನ್ ನಂಬರ್ ಅದ ನಿಂತ ಹತ್ರ?
Phone number phone number
ಹ್ಞೂ ಇಲ್ಲದೆ ಸ್ವಾಮಿ.
ಹಾ, nine nine double zero
ಹ್ಞೂ ಹೇಳಪ್ಪ.
ಹಾಂ
eight double four two eight double one.
ಹಾಂ, Thank you.
ಹಾಂ ಹಾಂ ಟೂ ಏಟ್ ಡಬಲ್ ಒನ್.
Nagaraj ಅಂತ ಅದಲ್ಲ, ನಾಗರಾಜ್.
ಹ್ಞೂ ಹಾಂ ಹಾಂ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ರಾಮಕೃಷ್ಣ.
ಎಲ್ಲಿಂದ ಬರ್ತಾ ಇದ್ದೀರಾ?
ಚನ್ನಪಟ್ಟಣ ಹತ್ರ ಕಳ್ಳಿ ಹೊಸೂರು.
ಚನ್ನಪಟ್ಟಣ ಹತ್ರ ಕಲ್ಲಿ ಕಳ್ಳಿ ಹೊಸೂರಾ?
ಕಳ್ಳಿ ಹೊಸೂರು.
Okay okay. ಈಗ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ದೀರಾ?
ಒಂದೇ ಒಂದೇ ಕರು ಸರ್.
ಒಂದೇ ಒಂಟಿನಾ?
ಒಂಟಿ ಕರ ಸರ್.
ಏನೆಲ್ಲಾಗಿದೆ?
ಇನ್ನು ಅಲ್ಲಾಗಿಲ್ಲ, ಇನ್ನು ಅಲ್ಲಿಕ್ಕೆ ಹಾಲಲ್ಲೇ.
ಅಲ್ಲಾಗಿಲ್ಲ, ಹಾಲಲ್ಲು. ಏನು ರೇಟ್ ಹೇಳ್ತಿದ್ದೀರಾ?
ನಲವತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ನಲ್ವತ್ತೈದು. ಫೈನಲ್ಲು?
ಐದು ಸಾವಿರ ಒಳಗಡೆ ಈ ಕಡೆ.
ಹೆಚ್ಚು ಕಡಿಮೆ ಬಿಡ್ತೀರಾ? ಓಕೆ. ಮನೆಯಲ್ಲಿ ಮೇವೆಲ್ಲ ಏನೇನು ಹಾಕ್ತಿದ್ದೀರಾ?
ಜೋಳ, ರಾಗಿ, ರಾಗಿ ಹುಲ್ಲು, ಒಣಹುಲ್ಲು, ಮತ್ತೆ ಕ್ಯಾಸ್ ಬೂಸ ಹಿಂಡಿ, ಹಸಿರು ಮೇವೆ, ಸೀಮೆ ಹುಲ್ಲು, ಮುಸ್ಕಿನ ಜೋಳದಲ್ಲು
ಹಾಂ ಹಾಂ ಹಸಿರು ಮೇವು? ಹಸಿರು ಮೇವು ಏನಾದರೂ ಹಾಕ್ತಿದ್ದೀರಾ? ಮುಸ್ಕಿನ ಜೋಳ ನೀವೇ ಬಳಕತ್ತೀರಾ?
ನಾವೇ ಬೆಳಿತೀವಿ.
ಸರ್ ನಮಸ್ಕಾರ.
ಹಾಂ ಹೇಳಿ.
ನಮಸ್ಕಾರ, ತಮ್ಮ ಹೆಸರು?
ನಾರಾಯಣ ಅಂತ.
ನಾರಾಯಣ ಅವ್ರು ಎಲ್ಲಿಂದ ಬರ್ತಿದ್ದೀರಾ?
ಹೊರಗಡೆಯಿಂದ ಬಂದೀವಿ.
ಹೊರಗರಳ್ಳಿ, ಮದ್ದೂರು ತಾಲೂಕು ಹೊರಗರಳ್ಳಿ.
ಹಾಂ, ಹೊರಗಡೆ.
ಈ ಮದ್ದೂರಮ್ಮನ ಜಾತ್ರೆ ಬಗ್ಗೆ ಏನ್ ಅನ್ಸ್ತಾ ಇದೆ ನಿಮಗೆ? ಜಾತ್ರೆ ಬಗ್ಗೆ ಏನ್ ಅನ್ಸ್ತಾ ಇದೆ ನಿಮ್ಗೆ?
ಜಾತ್ರೆ ಪರವಾಗಿಲ್ಲ, ಸುಮಾರು ನಡೀತಾ ಇದೆ.
ಸುಮಾರಾಗಿ ನಡೀತೈತೆ. ಈಗ ನೀವು ಹಳೆ ಜಾತ್ರೆ ಎಲ್ಲ ನೋಡಿರ್ತೀರಲ್ವಾ, ಹಳೆ ಇದಕ್ಕೂ ಈಗಿಂದ ಇದಕ್ಕೂ ಏನು ವ್ಯತ್ಯಾಸ ಕಾಣಿಸ್ತಾ ಐತೆ ನಿಮ್ಗೆ?
ಹಾಂ ಹಾಂ. ಈ ಮಳೆ ಬೆಳೆ ಎಲ್ಲ ಒಂದು ಸ್ವಲ್ಪ ಎಲ್ಲ ವ್ಯಾಪಾರ ಡೌನು.
ಮಳೆ ಬೆಳೆ ಇಲ್ದೇ ಇರೋದ್ರಿಂದ ಸ್ವಲ್ಪ ಡಲ್ ಆಗೈತೆ ಅಂತಾರ?
ಹಾಂ ಹಾಂ ಹಾಂ.
ಓಕೆ, ಏನೆಲ್ಲಾಗಿದೆ ಇದಕ್ಕೆ?
ಎರಡಲ್ಲು.
ಎರಡಲ್ಲ. ಏನ್ ರೇಟ್ ಹೇಳ್ತಾ ಇದ್ದೀರಾ
ಒಂದು ಅರವತ್ತೈದು.
ಫೈನಲ್ ಅಂದ್ರೆ?
ಫೈನಲ್ ಒಂದು ಅರವತ್ತು.
ಅರವತ್ತಾ?
ಹಾಂ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಫೋನ್ ಇಲ್ಲ ಅಂತಾವು.
ಏನಿಲ್ಲ. ಸರಿ ಸರ್, thank you.
ಹಾಂ.